ಎಲ್ರಿಗೂ ನಮಸ್ಕಾರ ರೀ. ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು ಸಾಬುದಾಣಿದು ಹುಗ್ಗಿ ಮಾಡೋದು ತೋರ್ಸ್ಲತ್ತಿದ್ದೆ ನೋಡ್ರಿ. ಇದು ನಮ್ಮ ಕಡೆ ಸಾಬುದಾಣಿ ಅಂತಾರೆ ಮತ್ತು ಸಬ್ಬಕ್ಕಿನೂ ಅಂತಾರೆ. ಇದಕ್ಕೆ ನಿಮ್ಮ ಕಡೆ ಏನಂತಾರೆ, ನೀವು ಎಲ್ಲಿಂದ ನೋಡತ್ತೀರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಇದು ಭಾಳ ಟೇಸ್ಟಿ ಇರ್ತದೆ ರೀ. ನೀವು ಒಂದು ಸರ್ತಿ ಮಾಡಿದ್ರಿ ಅಂದ್ರೆ ಬಾರ್ ಬಾರ್ ಮಾಡ್ತೀರಿ ನೋಡ್ರಿ. ಮತ್ತೆ ತಡ ಇದು ಹೆಂಗೆ ಮಾಡಬೇಕು ಅಂತ ಹೇಳ್ತಾ ಬರ್ರಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆಲ್ಲ, ಮತ್ತು ಹಿಂಗೆ ಸಪೋರ್ಟ್ ಮಾಡಿರಿ. ಮತ್ತೆ ತಡ ಇದು ಹೆಂಗೆ ಮಾಡೋದಂತ ತೋರಿಸ್ತಾ ಬರ್ರಿ. ಇಲ್ಲಿ ನಾವು ಒಂದು ಬಟ್ಟಲಷ್ಟು ಸಾಬುದಾಣಿ ತೊಗೊಂಡಿದ್ದೆ ನೋಡಿರಿ. ಇಲ್ಲಿ ದಮ್ಮನ್ ಸಾಬುದಾಣಿ ತೊಗೊಂಡಿದ್ದೆ. ಎರಡು ನಮ್ನ ಬರ್ತಾವ್ರಿ ಇವು ಸಾಬುದಾಣಿ, ದಮ್ಮಂದೊಂದು ಬರೀಕಂದೊಂದು. ಇಲ್ಲಿ ನಾನು ದಮ್ಮಿದ್ದಿನ ಸಾಬುದಾಣಿ ತೊಗೊಂಡಿದ್ದೆ ಒಂದು ಬಟ್ಟಲು. ಒಂದು ಬುಟ್ಟಿದ ಹಾಕಿ ನೀರು ಹಾಕಿ ತೊಳ್ಕೊಬೇಕ್ರಿ ಒಂದು ಸರ್ತಿ, ಯಾಕಂದ್ರೆ ಧೂಳದನ್ನ ಇರ್ತಾವಲ್ಲ ಮ್ಯಾಗೆಲ್ಲ, ಅದಕ್ಕೆ ಒಂದು ಸರ್ತಿ ಹಿಂಗೆ ನೀರು ಹಾಕಿ ತೊಳೆದು ನೀರು ತೆಕ್ಕೋರಿ. ತೆಕ್ಕೊಂಡು ಈಗ ಸಾಬುದಾಣಿ ಮುಳುಗೋಷ್ಟೇ ನೀರು ಹಾಕೋರಿ, ಈಗ ಹೆಚ್ಚಿಗೆ ಹಾಕೋಬೇಡ್ರಿ. ಸಾಬುದಾಣಿ ಮುಳುಗಿ ಸ್ವಲ್ಪ ಮ್ಯಾಗ ನೀರು ನಿಂತು ಅಂದ್ರೆ ಸಾಕು. ನೀರು ಹಾಕಿ ಈಗ ಏನು ಮಾಡಿರಿ, ಒಂದು ಎರಡು ಮೂರು ಗಂಟೆ ನೆನೆಲಕ್ಕೆ ಬಿಡ್ರಿ. ಇದು ನೀವು ಮುಂಜಾನೆ ಬೇಗಿ ಮಾಡೋದದ ಅಂತಂದ್ರೆ ಏನು ಮಾಡಿರಿ, ರಾತ್ರಿನೇ ನೆನೆಸ್ಲಕ್ಕ ಇಡ್ರಿ, ನೀರು ಹಾಕಿಡ್ರಿ ನೆನೆಲಕ್ಕ ಚಂದ ಆಯ್ತದ ಮುಂಜಾನೆ ತನಕ. ಇಲ್ಲಿ ನಮ್ಮ ಸಾಬುದಾಣಿ ರೀ ಮೂ ಮಿನಿಮಮ್ ಅಂದ್ರೆ ಮೂರು ಗಂಟೆರ ಚಂದ ನೆನಿಬೇಕು ನೋಡ್ರಿ, ಅವಾಗೇ ಚಂದ ಆಯ್ತದ ನಮ್ದು ಹುಗ್ಗಿ. ಈಗ ಮೂರು ಗಂಟೆ ನೆನಕಿದ ನಾನು ಚಂದಿಂದವ. ಈಗ ಏನು ಮಾಡ್ತಿದ್ದೆ ನಾನು ಒಂದು ಬೊಗಣಿ ತೊಗೊಂಡು ಅದ್ರಾಗ ಒಂದೆರಡು ಚಮಚ ತುಪ್ಪ ಹಾಕ್ಕೊಂಡು, ತುಪ್ಪ ಗರಂ ಆಗಿನ ಮ್ಯಾಗ ಏನು ಮಾಡಿರಿ, ನಾವು ನೆನೆಸಿಟ್ಟಿದ್ದೇವಲ್ಲ ರೀ ಸಾಬುದಾಣಿ, ಆ ಸಾಬುದಾಣಿ ಎಂಬುದು ಇದ್ರಾಗೆ ಹಾಕೋರಿ ಬೊಗಣಿದಾಗ. ತುಪ್ಪದಾಗ ಹಾಕಿ ಚಂದ ಹುರ್ಕೋಬೇಕ್ರಿ. ಇಲ್ಲಿ ತುಪ್ಪ ಹೆಚ್ಚಿಗೆ ಹತ್ತಲ್ಲ, ಒಂದು ಎರಡು ಚಮಚ ಸಾಕು. ಈಗ ನೆಂದಿನ ಸಾಬುದಾಣಿ ಎಲ್ಲ ಹಾಕಿ ಚಂದ ಕೈ ಆಡಿಸ್ಕೋರಿ. ಈಗ ಹೆಚ್ಚಿಗೆ ಹುರಿಬೇಡ್ದ್ರಿ, ಒಂದು ನಿಮಿಷ ಹುರಿರಿ ಸಾಕು, ಲೋ ಫ್ಲೇಮಾಗಿಟ್ಟು. ಹಿಂಗೆ ಸಾಬುದಾಣಿ ತುಪ್ಪದಾಗ ಹುರಿದ್ರದಿಂದ ಭಾಳ ಮಸ್ತ್ ಆಯ್ತದ ರೀ ಹುಗ್ಗಿ ಟೇಸ್ಟು. ನೀವು ಒಂದು ಸರ್ತಿ ಹಿಂಗೆ ಟ್ರೈ ಮಾಡಿ ನೋಡಿರಿ, ಎಷ್ಟು ಮಸ್ತ್ ಆಯ್ತದ ಅಂತೇಳಿ ನೀವೇ ಹೇಳ್ತೀರಿ. ಒಂದು ನಿಮಿಷ ಹಿಂಗೆ ಲೋ ಫ್ಲೇಮಾಗ ಇಟ್ಟು ಹುರ್ಕೊಂಡಾದ್ಮೇಲೆ ಏನು ಮಾಡಿರಿ, ಇದಕ್ಕೆ ಒಂದು ಬಟ್ಟಲು ನಾವು ಇಲ್ಲಿ ಸಾಬುದಾಣಿ ತೊಗೊಂಡಿದ್ದೀವಲ್ಲ ರೀ, ಅದ್ರದಿಂದ ಒಂದು ನಾಲ್ಕು ಬಟ್ಟಲಷ್ಟು ಹಾಲು ಹಾಕೋಬೇಕಾಗ್ತದೆ ರೀ. ನಾನು ಇಲ್ಲಿ ದೊಡ್ಡ ಗ್ಲಾಸ್ ಹಚ್ಚಿ ನೀರು ಕುಡಿಯೋ ಗ್ಲಾಸ್ ಇರ್ತದಲ್ಲ, ಆ ಗ್ಲಾಸ್ ಹಚ್ಚಿ ದೀಡ್ ಗ್ಲಾಸ್ ಹಾಕ್ಕೊಂಡಿದ್ದೆ. ನಾವು ಈ ಬಟ್ಟಲಷ್ಟು ತೊಗೊಂಡಿದ್ದೀವಲ್ಲ ಸಾಬುದಾಣಿ, ಅದರದಿಂದ ಒಂದು ನಾಲ್ಕು ಬಟ್ಟಲು ಹಾಲಿದ್ದು ಇವು. ನಾ ಈ ಒಂದು ಗ್ಲಾಸ್ ಹಾಕಿದ್ದೆ ಈಗ ಅದ್ರಾಗ, ಮತ್ತು ಇನ್ನೊಂದು ಅರ್ಧ ಗ್ಲಾಸಷ್ಟು ಹಾಕ್ಲತ್ತಿದ್ದೆ ನೋಡ್ರಿ ಹಾಲು. ಇವು ಕಾಯಿಸಿ ಆರಿಸಿಂದ ಹಾಲವ ಇವು, ಹಸಿ ಹಾಲಿಲ್ಲ. ಈಗ ಹಾಲು ಹಾಕೊಂಡಿದ ಮ್ಯಾಗ ಚಂದ ಕೈ ಆಡಿಸ್ಕೋರಿ ಅದ್ರಾಗ, ಯಾಕಂದ್ರೆ ಕೆಳಗೆಲ್ಲ ಅಂಟಿಂದಿರ್ತದಲ್ಲ ರೀ ಈಗ ಹುರೆ ಮುಂದೆ, ಅದೆಲ್ಲ ಚಂದ ಬಿಟ್ಕೋಬೇಕು. ಅದಕ್ಕೆ ಚಂದ ಚಮಚದಿಂದ ಎಲ್ಲ ಕೆಳಗಿನ ಹಿಡಿದು ಕೈ ಆಡಿಸ್ಕೋರಿ, ಅಂದ್ರೆ ಚಮಚದಿಂದ ಆಡಿಸ್ರಿ ಅದಕ್ಕೆ ಕೆಳಗಿನ ಹಿಡ್ದು ಎಲ್ಲ ಚಂದ. ಒಂದು ಕುದಿ ಬರೋಸ್ತನ ಜರ ಹಿಂಗೆ ಕೈ ಆಡಿಸ್ಕೊತ ಇರ್ರಿ, ಇಲ್ಲಾಂದ್ರೆ ತಳ ಹತ್ತ ಚಾನ್ಸಸ್ ಇರ್ತದೆ ನೋಡಿರಿ. ಅದಕ್ಕೆ ಹಿಂಗೆ ಕೈ ಆಡಿಸ್ಕೋರಿ ಒಂದು ಕುದಿ ಬರೋಸ್ತನ. ಈಗ ಕುದಿಲಕ್ಕೆ ಸ್ಟಾರ್ಟ್ ಆಯ್ತಂದ್ರೆ ನಮ್ಮ ಸಾಬುದಾಣಿ ಎಲ್ಲ ಮ್ಯಾಗ ಬರ್ತಾವೆ ನೋಡ್ರಿ. ನಮ್ಮ sabudana huggi ಭಾಳ ಬೇಗ ಐತದ್ರಿ, ಯಾಕಂದ್ರೆ ಅವು ನೆಂದಿಂದ ಇರ್ತಾವಲ್ಲ, ಒಂದು ಹತ್ತು ನಿಮಿಷದಾಗೆ sabudana huggi ರೆಡಿನೇ ಇದ್ದದ ನೋಡ್ರಿ. ನೀವು ಒಂದು ಮೊದಲು ನೆನ್ಸಿಟ್ರಿ ಅಂತಂದ್ರೆ. ಈಗ ನೋಡ್ರಿ ಕುದಿಲಕ್ಕೆ ಸ್ಟಾರ್ಟ್ ಆಯಿತು ನಮ್ದು ಹುಗ್ಗಿ. ಒಂದು ಐದು ನಿಮಿಷ ಕುದಿಸ್ಕೊರಿ ಸಾಕು, ಹೆಚ್ಚಿಗೆ ಹತ್ತಲ್ಲ ಇದಕ್ಕೆ ಕುದಿಲಕ್ಕ. ಮೀಡಿಯಮ್ ಫ್ಲೇಮಿಗೆ ಇಟ್ಟು ಕುದಿಸ್ಕೋರಿ, ಇಲ್ಲಾಂದ್ರೆ ಉಕ್ಕಿ ಬರ್ತದೆ ಹೊರಗೆ.
ಈಗ ನಡ್ಬರ್ಕ ನಡ್ಬರ್ಕ ಹಿಂಗೆ ಒಂದು ಚಮಚ ಆಡಿಸ್ಕೊತಾ ಇರ್ಬೇಕು ರೀ, ಯಾಕಂದ್ರೆ ಉಕ್ಕಿ ಹೊರಗೆ ಬರೋ ಚಾನ್ಸಸ್ ಇರ್ತದೆ. ಅದ್ರ ಸಲುವಾಗಿ ಚಮಚ ಆಡಿಸ್ಕೊತಾ ಇರ್ರಿ ನಡ್ಬರ್ಕ ನಡ್ಬರ್ಕ. ಈಗ ನಮ್ಮದು ಸಾಬ್ದಾಣಿ ಎಲ್ಲ ಕುದ್ದವ. ಈಗ ಒಂದು ಬಟ್ಟಲು ಸಾಬ್ದಾಣಿ ತೊಗೊಂಡಿದ್ದಲ್ಲ, ಅದಕ್ಕೆ ಮುಕ್ಕಾಲು ಬಟ್ಟಲಷ್ಟು ಸಕ್ಕರೆ ತೊಗೊಂಡಿದ್ದೆ ನೋಡಿರಿ. ನೀವು ಸಹಿ ಜಾಸ್ತಿ ಉಂಬೋರಾದ್ರೆ ಒಂದು ಬಟ್ಟಲು ಹಾಕೋರಿ ಫುಲ್ಲು. ಇಲ್ಲಿ ಸಹಿ ಕಮ್ಮು ಜರ ಕಮ್ಮು ಮುಕ್ಕಾಲು ಬಟ್ಟಲು ಹಾಕೋರಿ, ಕರೆಕ್ಟ್ ಆಗ್ತದೆ ಅದು. ಈಗ ಸಕ್ಕರೆ ಹಾಕಿ ಚಂದ ಸಕ್ಕರೆ ಹಾಕೋದಾಗಿನ ಮೇಲೆ ಕೈ ಆಡಿಸ್ಕೋಬೇಕು ರೀ. ಈಗ ಒಂದು ಸರ್ತಿ ಹಿಂಗೆ ಚಮಚ ಆಡಿಸ್ಕೋರಿ, ಯಾಕಂದ್ರೆ ಸಕ್ಕರೆ ಕರಗ್ತದೆ ಬೇಗ ಚಂದ ಅಂಥೇಳಿ. ಸಕ್ಕರೆ ಹಾಕಿದ ಮ್ಯಾಗ ಒಂದು ಎರಡು ಕುದಿ ಬಂದ್ರೆ ಸಾಕು ನೋಡಿರಿ. ನಮ್ಮದು ಹುಗ್ಗಿ ಎಲ್ಲ ಚಂದ ಕುದ್ದಿರ್ತದೆ, ಹೆಚ್ಚಿಗೆ ಕುದಿಸ್ಲಕ್ಕ ಹತ್ತಲ್ಲ ಸಕ್ಕರೆ ಹಾಕಿದ ಮ್ಯಾಗ. ಈಗ ಲಾಸ್ಟಿಗೆ ಏನು ಮಾಡಿರಿ, ಈಗ ಇಲೈಚಿ ಪೌಡರ್ ಹಾಕಿ ಮತ್ತೊಂದು ಸರ್ತಿ ಹಿಂಗೆ ಕೈ ಆಡಿಸಿ ಏನು ಮಾಡಿರಿ, ಒಂದು ಕುದಿ ಬಂದಮೇಲೆ ಬಂದ್ ಮಾಡ್ಯಾಕ್ರಿ. ಬಂದ್ ಮಾಡಿ ಸೈಡಿಗೆ ಎತ್ತಿಡ್ರಿ. ಈಗ ನಾವೊಂದು ತಡ್ಕ ಪ್ಯಾನ್ ತೊಗೊಂಡಿದ್ದೆ, ಅದ್ರಾಗ ಒಂದೆರಡು ಚಮಚದಷ್ಟು ತುಪ್ಪ ಹಾಕ್ಕೊಂಡಿದ್ದೆ ನೋಡಿರಿ. ತುಪ್ಪ ಹಾಕಿ ಒಂದು ಎರಡು ಚಮಚ ಕಾಜು, ಎರಡು ಕ ಚಮಚ ಬಾದಾಮು ಹಿಂಗೆ ಕಟ್ ಮಾಡಿ ಇಟ್ಕೊಂಡಿದ್ದೆ ಮೊದಲೇ ನಾನು. ಈ ಕಟ್ ಮಾಡಿದ ಕಾಜು ಮತ್ತು ಬಾದಾಮು ಒಂದು ಪ್ಯಾನಿನಾಗ ಹಾಕಿ ಚಂದ ಹುರ್ಕೋರಿ. ಕೆಂಪು ಕಲರ್ ಬರಸ್ತನ ಪೂರ ಕ ಕೆಂಪು ಆಗ್ಬಾರ್ದು, ಗೋಲ್ಡನ್ ಬ್ರೌನ್ ಬರ್ತಾವೆ ನೋಡಿರಿ, ಹಂಗೆ ಅಲ್ಲಿ ತನಕ ಹುರ್ಕೋರಿ ಚಂದ. ಈಗ ನಮ್ಮ ಚಾನಲ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಮತ್ತು ನೀವು ಮಾಡಿರಿ ಉಣ್ರಿ, ಮತ್ತು ಹೆಂಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ, ಮತ್ತು ಶೇರ್ ಮಾಡಿರಿ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ರೀ, ಮತ್ತು ಹಿಂಗೆ ಸಪೋರ್ಟ್ ಮಾಡಿರಿ. ಈಗ ನಮ್ಮದು ಕಾಜು ಮತ್ತು ಬಾದಾಮ ಚಂದ ಹುರ್ಕೊಂಡಿದೆ ರೀ. ಹುರ್ಕೊಂಡಾಗ ಆಗಿನ ಮ್ಯಾಗ ಈಗ ಏನು ಮಾಡಿರಿ, ನಾವು ಹುಗ್ಗಿ ಏನು ರೆಡಿ ಮಾಡಿಟ್ಟಿದ್ದೇವಲ್ಲ, ಆ ಹುಗ್ಗಿದಾಗ ಇದು ಹಾಕೋಬೇಕ್ರಿ. ಇಲ್ಲಿ ನೋಡಿರಿ, ನಮ್ದು ಹುಗ್ಗಿ ಈಗ ಅಲ್ಲಿ ಬಂದ್ ಮಾಡಿ ಇಟ್ಟಿದ್ದೆ ನಾನು. ಅದ್ರಾಗ ಇದು ಕಾಜು ಬಾದಾಮ್ ಮತ್ತು ಕಿಶ್ಮಿಶ್ ಇದ್ರೆ ಕಿಶ್ಮಿಶು ಮತ್ತು ಪಿಸ್ತಾನು ಹಾಕೊಂಡ್ರೆ ಚಂದ ಟೇಸ್ಟ್ ಬರ್ತದೆ ರೀ. ಇಲ್ಲಿ ಹಾಕೊಂಡು ಈಗ ಒಂದು ಸರ್ತಿ ಹಿಂಗೆ ಚಮಚ ಆಡಿಸ್ಕೊಂಡ್ರೆ ಅಂದ್ರೆ ನಮ್ದು ಹುಗ್ಗಿ ರೆಡಿ ಆಯ್ತದ ನೋಡಿರಿ. ಹುಗ್ಗಿ ಗರಂ ಗರಂ ಉಳ್ಳಕ್ಕೆ ಭೀ ಭಾಳ ಮಸ್ತ್ ಹತ್ತದ ರೀ, ಮತ್ತು ತಣ್ಣಗೆ ಫ್ರಿಜ್ನಾಗ ಇಟ್ಕೊಂಡು ತಿಂದ್ರೂ ಭಾಳ ಮಸ್ತ್ ಹತ್ತದ ನೋಡಿರಿ. ನೀವು ಎರಡು ಸರ್ತಿ ಉಂಡು ಟ್ರೈ ಮಾಡಿ ನೋಡಿರಿ, ಮತ್ತು ನಿಮಗೆ ಯಾವ ಚಂದ ಅನ್ನಿಸ್ತದ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇದು ಬಿಸಿದೇ ಉಣ್ಬೇಕಂತಿಲ್ಲ ರೀ, ತಣ್ಣನ್ನು ಭಾಳ ಚಂದ ಹತ್ತದ. ಮತ್ತು ನಿಮ್ಮ ಮನೆಗೆ ಯಾರ ನೆಂಟರು ಬರೋರು ಅಂತಂದ್ರೆ ಮೊದಲೇ ಒಂದು ಎರಡು ಮೂರು ತಾಸು ಹಿಂಗೆ ನೆನೆಕಿಟ್ಟು ಮಾಡಿಕೊಡ್ರಿ, ಮತ್ತು ಭಾಳ ಇಷ್ಟ ಆಯ್ತದ ಅವರಿಗೆ. ಮತ್ತು ಯಾಕೆ ತಡೀರಿ, ಇದು ಹೆಂಗೆ ಅನ್ನಿಸ್ತದೆ ಅಂತೇಳಿ ಕಮೆಂಟ್ ಮಾಡಿರಿ, ಮತ್ತು ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಮತ್ತು ಹಿಂಗೆ ಸಪೋರ್ಟ್ ಮಾಡ್ತಾಯಿರ್ರಿ. Thanks for watching.